ये झूठ भी बोलते हैं दगा भी करते हैं गरीबों के प्रति जरा भी संवेदना भी नहीं है और भ्रष्टाचार में तो देश में नंबर वन बने हुए हैं नंबर वन बने ದೆಹಲಿ ವಿಧಾನಸಭಾ ಚುನಾವಣೆ ಅಖಾಡ ರಂಗೇರಿದ್ದು ಬಿಜೆಪಿ ಮತ್ತು ಆಮ್ ಆದ್ಮಿ ಪಕ್ಷಗಳ ನಡುವೆ ದಿನಕ್ಕೊಂದು ವಿಚಾರಕ್ಕೆ ಕಿತ್ತಾಟ ನಡೀತಲೇ ಇದೆ ಆಮ್ ಆದ್ಮಿ ಪಕ್ಷ ಪ್ರತಿದಿನ ಬಿಜೆಪಿ ಮೇಲೆ ಒಂದೊಂದು ಆರೋಪವನ್ನ ಮಾಡ್ತಲೇ ಇದ್ದು ಬಿಜೆಪಿ ಕೂಡ ಅದಕ್ಕೆ ಉತ್ತರವನ್ನ ಕೊಡ್ತಲೇ ಬಂದಿದೆ ಇದೀಗ ದೆಹಲಿಯಲ್ಲಿ ಸ್ಲಂ ರಾಜಕೀಯ ಕೂಡ ಶುರುವಾಗಿದೆ ಬಿಜೆಪಿ ಮತ್ತು ಎಎಪಿ ನಡುವೆ ಈಗ ದೆಹಲಿ ಸ್ಲಂ ವಿಚಾರದಲ್ಲಿ ಜಗಳ ಆರಂಭವಾಗಿದೆ ಭಾನುವಾರ ತಮ್ಮ ಚುನಾವಣಾ ಭಾಷಣದಲ್ಲಿ ಮಾತನಾಡಿದ ಅರವಿಂದ್ ಕೇಜ್ರಿವಾಲ್ ಬಿಜೆಪಿಯವರು ಸ್ಲಂ ನಿವಾಸಿಗಳನ್ನು ಹುಳುಗಳು ಅಂತ ಪರಿಗಣಿಸಿದ್ದಾರೆ ತಮ್ಮ ಸ್ನೇಹಿತನಿಗೆ ಇಲ್ಲಿನ ಭೂಮಿಯನ್ನು ಕೊಡಲು ಇಲ್ಲಿನ ಜನರನ್ನು ಹೊರಹಾಕಲಿಕ್ಕೆ ಯೋಜನೆಯನ್ನು ಹಾಕೊಂಡಿದ್ದಾರೆ ಅಂತ ಆರೋಪಿಸಿದ್ದಾರೆ ಶನಿವಾರ ಸಂಜೆ ಜುಗ್ಗಿ ಬಸ್ತಿ ಪ್ರಧಾನ ಸಮ್ಮೇಳನದಲ್ಲಿ ಮಾತನಾಡಿದ ಗೃಹ ಸಚಿವ ಅಮಿತ್ ಶಾ ಕಲುಷಿತ ನೀರು ಸರಬರಾಜು ಕಸದ ರಾಶಿ ಶೌಚಾಲಯದಂತಹ ಮೂಲ ಸೌಕರ್ಯಗಳ ಕೊರತೆಯಲ್ಲೇ ಕೊಳಗೇರಿ ನಿವಾಸಿಗಳು ಬದುಕುವಂತೆ ಮಾಡುವ ಮೂಲಕ ಎಎಪಿ ಇಲ್ಲಿನ ಜನರಿಗೆ ದ್ರೋಹವನ್ನ ಮಾಡಿದ್ದಾರೆ ಅಂತ ಆರೋಪಿಸಿ ಬಳಿಕ ಈ ವಾಗ್ವಾದ ಶುರುವಾಗಿದೆ ರಾಜೀತಿ ಮೇಲೆ ಬೋಲನೆ ವಾಲಾ कोई दगा करने वाला भी आता था कोई भ्रष्टाचार करने वाला भी आता था और कोई निष्ठुर असंवेदनशील व्यक्ति भी आता था मगर ये केजरीवाल जी है उसमें सभी चीजें मौजूद हैं। ಇನ್ನು ಭಾನುವಾರ ಬೆಳಗ್ಗೆ ಶಕುರ್ ಬಸ್ತಿಯಲ್ಲಿರುವ ಕೊಳಗೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಕೇಜ್ರಿವಾಲ್ ಒಂದು ವೇಳೆ ಬಿಜೆಪಿಗೆ ಮತವನ್ನು ಹಾಕಿದ್ರೆ ಕೊಳಗೇರಿ ನಿವಾಸಿಗಳು ತಮ್ಮ ಆತ್ಮಹತ್ಯೆ ಪತ್ರಕ್ಕೆ ಸಹಿ ಹಾಕಿದಂತೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಭೂ ಅಭಿವೃದ್ಧಿಗಾಗಿ ಟೆಂಡರ್ ಕರೆದಿದ್ದು ಕೊಳಗೇರಿಯನ್ನು ಕೆಡವಲಿಕ್ಕೆ ಯೋಜನೆಯನ್ನು ಹೊಂದಿದ್ದಾರೆ ಅಂತ ಆರೋಪಿಸಿದರು ಇನ್ನು ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಏನಾದರೂ ಅಧಿಕಾರಕ್ಕೆ ಬಂದರೆ ದೆಹಲಿಯಲ್ಲಿರುವ ಎಲ್ಲ ಕೊಳಗೇರಿಗಳನ್ನು ಒಂದು ವರ್ಷದೊಳಗೆ ಕೆಡವಲಾಗ್ತದೆ ಅಂತ ಹೇಳಿದ್ದಾರೆ ಅವರಿಗೆ ಮೊದಲು ನಿಮ್ಮ ಮತ ಬೇಕು ಬಳಿಕ ನಿಮ್ಮ ಭೂಮಿ ಬೇಕಾಗಿದೆ ಅಂತ ಹೇಳಿದರು ಇನ್ನು ಬಿ ಜೆ ಪಿ ಕೊಳಗೇರಿಗಳಲ್ಲಿ ಮನೆಗಳನ್ನು ನೀಡೋದಾಗಿ ಭರವಸೆ ನೀಡಿದೆ ಅವರು ಒಂದೇ ಸ್ಥಳದಲ್ಲಿ ಮನೆಗಳನ್ನು ನೀಡೋದಾಗಿ ಹೇಳಿದ್ದಾರೆ ಮನೆಗಳು ನಿಮಗಾಗಿ ಅಂತ ಹೇಳ್ತಾ ಇಲ್ಲ ಅವರ ಸ್ನೇಹಿತನಿಗೆ ಭೂಮಿಯನ್ನು ನೀಡಲಿಕ್ಕೆ ಈ ರೀತಿ ಭರವಸೆಯನ್ನು ನೀಡಿದ್ದಾರೆ ಅಂತ ಅಂದರು ಇನ್ನು ಕೇಜ್ರಿವಾಲ್ ಆರೋಪಕ್ಕೆ ಬಿಜೆಪಿ ತಿರುಗೇಟು ನೀಡಿದ್ದು ಅವರನ್ನ ಹಾಸ್ಯ ನಟ ಅಂತ ಕರೆದಿದೆ ಬಿಜೆಪಿ ನಾಯಕ ಹರ್ದೀಪ್ ಪುರಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ವರ್ಷದ ಹಾಸ್ಯ ನಟ ಪ್ರಶಸ್ತಿ ನೀಡಬೇಕು ಅಂತ ಅಂದಿದ್ದಾರೆ ಇತ್ತೀಚೆಗೆ ಅವರು ತಮ್ಮ ಮಾನಸಿಕ ಸಮತೋಲನವನ್ನು ಕಳೆದುಕೊಂಡಿದ್ದಾರೆ ಅಂತ ಅಂದರು ಅಂದ್ರು ಪಂದ್ರೆ ಬಾರ ತೇರ ಪಂದ್ರೆ ಇಸಿ ಝುಗ್ಗಿ ವಾಲೋನೆ ಮುಖ್ಯಮಂತ್ರಿ ತೋಡನೆ ಮಂತ್ರಿ ಬಂದ್ दस महीने हुए थे मुझे मुख्यमंत्री बने हुए रात को दो बजे रात को दो बजे मैं अपने सारे अफसरों को जगा के उनके घर से झुग्गी के अंदर आया था पे और उनकी झुग्गी बचाई थी मैंने झुग्गिया टूटने नहीं दी थी गलत तो नहीं कह रहा मैंने झुग्गी टूटने नहीं दी थी दस साल आज ये बेचारे यहाँ पे हैं यहाँ रह रहे हैं क्योंकि केजरीवाल मुख्यमंत्री बन गया था केजरीवाल ने आके इनकी झुग्गी बताई थी झुग्गी टूटने नहीं दी थी अगर मैं नहीं होता आज तक ये झुग्गी वा झुग्गी तोड़ चुके होते ये लोग। आज मैं दिल्ली के झुग्गी वालों को कहना चाहता हूँ ये, ये तो भलाओ ऊपर वाला हमारा साथ दे रहा है मैं हमेशा सच्चाई के रस्ते पे चला इसलिए हमेशा ऊपर वाले ने मेरा साथ दिया दिल्ली की हर झुग्गी की प्लानिंग करके बैठे हैं ये लोग पांच साल तो छोड़ो एक साल के अंदर दिल्ली की सारी झुग्गियां ना तोड़ दें तो अगर बीजेपी को वोट दे दिया दिल्ली के झुग्गी वालों ने देख लेना तुम अपनी आत्महत्या के ऊपर साइन कर रहे हो मार डालेंगे ये तुम लोगों को ये सारी जमीने छीन लेंगे तुमको एक साल के अंदर एक एक झुग्गी के इन्होंने प्रोजेक्ट बना रखे हैं ये इसको देनी है ये इसको देनी है ये जमीन इसको देनी है ये जमीन इसको देनी है ये जमीन इसको देनी है सारी प्लानिंग कर रखी है इन्होंने किसी को नहीं छोड़ने वाले यह षड्यंत्र पूरी दिल्ली का है इन्होंने तुगलकाबाद की झुग्गियां तोड़ दी की झुग्गियां तोड़ दी नई दिल्ली की झुग्गियां तोड़ दी प्रगति मैदान की झुग्गियां तोड़ दी नानकपुरा की झुग्गियां तोड़ दी यमुना पुस्ताक की झुग्गियां तोड़ दी संगम विहार की झुग्गियां तोड़ दी नजफगढ़ की झुग्गियां तोड़ दी